ಹಾಯ್ ಹಲೋ ಮಾತಾಡ್ಲ ನಮಸ್ತೆ. ಯಾನ್ ನಿಕ್ಲೆನ ಮೋಕೆದ ಹರಿಣಿ ಪಾತೆರೊಂದುಲ್ಲ. ಇನ್ನು ಎಂಕುಲು ಒಡೆ ಪೋಂದುಲ್ಲ ಒಡೆ ಪೋಂದುಲ್ಲ ಪಂಡ ಎಸ್ ಎಂಕುಲೊಂಜಿ ದರ್ಶನ ಉಂಡು ಎಂಕ್ಲ family ದ ಒಂಜಿ ಕಡೆಟ್. ಸೊ ಅಡೆ ಪೋಂದುಲ್ಲ, ಇನ್ವೈಟ್ ಮಲ್ದೆರ್. ಅಂಚನೆ ಕೊಡಂಜಿ ಕೊಡಿಗೆ ಪೋಂದುಲ್ಲ. ಕೊಡಂಜಿ ಕೊಡಿಗೆ ಪಂಡ ಎನ್ನ ಹಸ್ಬೆಂಡ್ನ ಫೇವ್ರೆಟ್ ಪ್ಲೇಸ್ ಪನೊಲಿ. ದಾಯೆ ಪಂಡ ಅರೆಗ್ ಅವು ಪಂಡ ಮಸ್ತ್ ಇಷ್ಟ. ಅವು ಆಂಡ ಒಂತೆ ಜಾಸ್ತಿ ತಿನ್ಪೇರು, ಇಜ್ಜಿಂಡ ಬುಡ್ಚಿ ಒಂಜಿ ಪೀಸ್ ರಡ್ಡ್ ಪೀಸ್ ಅಂಚ. ಸೊ ಅಡೆ ಪೋಂದುಲ್ಲ. ಅವು ಒಡೆಗ್ ದಾದೆ ಪಂಡ್ದು ನಿಕುಲು ಲಾಸ್ಟ್ ಮುಟ್ಟ ವೀಡಿಯೋ ತೂಯರ್ನ ಗೊತ್ತಾಪುಂಡು, ಓಕೆನಾ? ಸುರು ಕೆಂಕುಲು ದರ್ಶನ ಉಂಡು ಪಂಡತಿ ಅಡೇ ಪೋದು ಬರ್ಕ ಬಲೆ.
ಶಿಲಾ ಕನ್ನಡ ಕುಂತಿಯ ಬೊಳ್ಳುಡು ಕುಂಟು ಬಂಗಾರ ಸಿಂಗಾರದ ತೂಂಕೊತ್ತಿಟ್ಟು ಮಾಯಮರ ಶಕ್ತಿ ಮಣ್ಣದ ಕಟ್ಟೆಂಗ ಸನ್ಮತ್ತ ದಿಕ್ರಾಜಿ ಮಂಡ ಈ ಮಣ್ಣು ರಾಜ್ಯ ಕತ್ತ ಮತ್ತೆ ಗ್ರಾಮದೇವ ಸಿತ್ತಮತ್ತೆ ಗ್ರಾಮದೇವ.
ಓಕೆ, ದೇವೇರ್ನ ದರ್ಶನ ಪೂರ ಆಂಡ್. ಇತ್ತೆ ವನಸ್ ಮಲ್ತೊಂದುಲ್ಲ ಎಂಕುಲು. ಇತ್ತೆ ವನಸ್ ಮಲ್ತದು ಯಾನೊಂಜಿ ಕೊಡಿ ಪಂಡೆ ತುಲೆ ಅಡೆಗ್ ಪೋದು ಬರ್ಕ ಬಲೆ. ಎಂಕಲ್ನ ಅಪೂರ್ವಗ್ ನಾಯಿ ಪುಚ್ಚೆ ಪಂಡ ಮಸ್ತ್ ಇಷ್ಟ, ನಿಕ್ಲೆಗ್ಲ ಗೊತ್ತಿಪ್ಪು. ಆ ನಾಯಿನ ಒಂಜಿ ಲೆಕ್ಕ ಮಲ್ತೊಂದುಲ್ಲಲ್ಲ ವಿಟ್ಟ ಜೋರು ಮಲ್ತ್ ಪಾತೆರಳು ಮೋಲೇ ತಾಂಕದ ಮಲ್ಲ ಮಲ್ದಿನೇ ನೋಡು ಅಂಚ ಮನ್ಪಲ್ ತುಲೆ. ಎನ್ನ ಅಕ್ಕನ ಮಗಳ್ಡ ಅಂತ ಕಾಮಿಡಿ ಪಾತೆರ್ಗ ಬಲೆ.
ಈ ತೂಪುಜ ತೋಜುರವೇ ಅಂಡ ಡೈಲಿ ಮಾಡುವೆ ಅಪ್ಪ ನೀ ತೂಪುಜ ಆಯ್ತಾ ಅರ್ಥ. ಈ ಎನ್ನ ಯೂಟ್ಯೂಬ್ ಚಾನಲ್ ತೂಪುಜ. ಈ ತೂಪಂದಾಂಡ ತೂಪಂದಾಂಡ ಒಡೆ ಮುಟ್ಟಾಂಡ ಎಂಚಕ್ಕೆ ನೀ.
ಓಕೆ, ಎಂಕುಲು ಪೂಜೆದಲ್ಲಿ ಪರ್ದು ಬತ್ತ. ಇತ್ತೆ ಫೈನಲಿ ಯಾನ್ ಪಂಡೆತ್ತುಲೆ ಕಡೆ ಹಸ್ಬೆಂಡಿಗೆ ಮಸ್ತ್ ಇಷ್ಟ ಅಂದ್. ಮಸ್ತ್ ಇಷ್ಟ ಪಂಡ ಅವು ಅಂಡ ತಿನ್ಪೇರಿಂದಾತೆ. ಇಜನ ಬೇತೆ ಇಂಚ ನಾರ್ಮಲ್ ಅಂಡ ತಿನ್ಪುಜೆರ್. ಸೊ ಐಕೋಸ್ಕರ ಆರೆಗಿಂದ ಸ್ಪೆಷಲ್ ಆದ್ ಇಡೆಗ್ ಬರ್ಪುನೆ ಎಂಕುಲು ಏಪಗೊರ. ಬಟ್ ಫೈನಲಿ ಎಂಚಿನ ಪಂದ್ ಯಾನ್ ಪನ್ಪೆ. ಬಟ್ ಅಲ್ಲಿ ಉಂದು ಅತ್ತು ಏರ್ಲ ತಪ್ಪೇ ನೋಡ್ಚೆ, ಉಂದು ತಿನ್ಪುಜ ಎಂಕುಲು. ಬಟ್ ಒಂದು ತಿನ್ಪೇರಿಗೆ ನೆಕ್ಕೆಲ ಕಾಸ್ಟ್ಲಿ ಉಂಡು ರೇಟ್. ಅಂಡ ಉಂದು ತೂಯರೆ ಮಾತ್ರ ಮಸ್ತ್ ಮಲ್ಲ ಉಂಡವೆ. ಅಪ್ಪು ಅವೇ ಪನೊಂದುಲ್ಲಲ್ಲ ಅಮ್ಮ ಎನ್ನಾತ್ ಮಲ್ಲ ಉಂಡವು ತೂಯರೆ ಅಲ್ಲ ಶೋಲ್ಡರ್ ಮುಟ್ಟ ಬರ್ಪುಂಡು ಅವು ಉಂತುಂಡು ಕರೆಕ್ಟ್. ಅವು ಜಾಸ್ತಿ ಉಂತುಜು ಕುಲ್ದೆ ಇಪ್ಪುನು. ಬಟ್ ಏನ ಮಾತುಂಡು ತೂಕ ಬಲೆ. ಅಲ್ಲಿ ಮೊಲ ಉಂಡು, ಮೊಲ ಅಂಚನೆ ಫುಲ್ ಸೇಲ್ ಮಲ್ಪೆರ್ ಮಾತಲ. ಅಲೆ ಯಾನ್ ಪಂಡೆದೆ ಅಲೆ ಒಂದೇ ಒಂದೇ ಹಸ್ಬೆಂಡಿಗೆ ಇಷ್ಟ ಪ್ಯಾರೆಂಟ್ ಕೋರಿ ಇಂದು ಪಂಡ ಒಂದು ಅಂಡ ತಿನ್ಪೇರು. ಬೊಕ ಒಂದು ಟೇಸ್ಟ್ ಇಪ್ಪುಂಡು ಮಸ್ತ್ ಗಟ್ಟಿ ಕೋರಿ ಟೇಸ್ಟ್ ಇಪ್ಪುಂಡು. ಉಂದು ಅಂಡ ಒಂಜಿ ರಡ್ಡ್ ಪೀಸ್ ಅಂಡ ತಿನ್ಪೇರು. ಇಜ್ಜಿಂಡ ಬಾಕಿದ ನಾರ್ಮಲ್ ಚಿಕನ್ ಅಂಡ ಒಂತೆ ತಿನ್ಪುಜೆರ್ ಅದು ಇಷ್ಟ ಆತು. ಅವು ಕಜಿಪುಲ ಎಡ್ಡೆ ಆಪುಂಡು. ಬೊಕ ಅಲೆ ಬಾತ್ ಕೋಳಿ ಉಂಡು. ಬಾತ್ ಕೋಳಿ ಇಲ್ಲ ಗೆತೊಂಡ್ಲಿ ಫ್ರೆಶ್ ಇಪ್ಪುಂಡು ಪಂಡ ಅದಗದನೆ ಮಲ್ತ್ ಕೊರ್ಪೆರತೆ. ಓ ಬೋಡವು ಏತ್ ಕೆ ಜಿದ ಬೋಡು ಆತ್ ಕೆ ಜಿ ಪಂದ್ ಗೆತೊಂಡ್ಲಿ. ಕಾಡು ಕೋರಿ ಇಲ್ಲ ಒಂದು ಕಾಡು ಕೋರಿಯಾ ಏನನ ಪನ್ಪೇರು ಮಾರ್ರೆ, ಒಂದು ಕಾಡು ಕೋರಿ ಏನನ ಒಂಜಿ ಪುದರುಂಡು ಎಂಕ್ ಗೊತ್ತುಜಿ ಎಂಕ್. ಬೊಕ್ಕ ಒಂಜಿ ಕಿನ್ನಿ ಕಿನ್ಯ ಕೋರಿ ಉಂಡು ಅಲ್ಲಿ ಉಂದುಲ ಊರ್ದ ಕೋರಿ ಕಾಡು ಕೋರಿ ಅಂಚ ಮಾತ ಉಂಡು. ಬೊಕ ಒಂಜಿ ಎಂತ ಕಿನ್ ಕೆತ್ತಿ ಉಂಡು. ಅಪ್ಪುಗು ಬಾರಿ ಇಷ್ಟ ಕೆತ್ತಿ. ಅರೆ ಎಂದೆ ಎಂಕಲ್ ಚಾಯ್ಸ್ ಮಲ್ತನ ಕೋರಿ ಅವೆನ್ ಪಸಂದ್ ಪೋದು ಕ್ಲೀನ್ ಮಲ್ತ್ ಕೊರ್ಪೆರ್. ನೆಟ ಏತೇತ್ ರೇಟ್ ಉಂಡು ಪಾಡ್ದೆರ್ ತೂಲೆ. ಅಲ್ಲಿ ಒಂದು ಪಂಡೆತೆ ನಮ್ಮ ನಾರ್ಮಲ್ ಇಂಚ ತಿನ್ಪತೆ ಅವು ಕೋರಿ. ಬಟ್ ಒಂದು ಇಷ್ಟ ಅತ್ತಾರೆ ಅಪ್ಪು ನೆಟ್ಟ ಪಾತೆರೊಂದುಲ್ಲ.
ಬಟ್ ಈ ಈವ್ನೇನು ತೂನಗುಂಡತೆ ಮಸ್ತ್ ಒಂಥರ ನರಕ ಆಪುಂಡು ನಮಕ್. ಬಟ್ ಕೆಲವು ತಿನ್ಪುನಕ್ಲೆ ಟೇಸ್ಟ್ ಗೊತ್ತಿಪ್ಪು, ಬಟ್ ಎಂಕ್ಲೆಗಂತವು ತಿಂದು ಗೊತ್ತುಜ್ಜಿ. ಬಟ್ ಒಂಥರ ತೂನಾಗ ದಾದನ ಒಂಥರ ಒಂದಿತ್ತಂಡು. ಬಟ್ ಮಸ್ತ್ ಮಲ್ಲುಂಡವೆ. ಒಂಜಿ ಕೊನೆ ನಕ್ಲು ಒಂಜಿ ಪತ್ತಿರುವ ಜನ ತಿನ್ನೋಲಿ ಅಂತವೆ ಆತು ಮಲ್ಲುಂಡು. ಐಕ್ಲ ಐಕ್ಲ ಜೀವನೇ ಕೊಂಡ್ರೆ. ಹ್ಮ್. ಓಕೆ, ಇನ್ನಿತ ವಿಡಿಯೋನ ಮೂಲೆ ಎಂಡ್ ಮಲ್ತಂದುಲ್ಲೆ. ಸೊ ಏರೆಗ್ ಮಾತ ಇಷ್ಟ ಆಂಡೋ ಪ್ಲೀಸ್ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ. ಅಂಚನೆ ಎಂಕ್ಲೆ ಚಾನಲ್ ಏರ್ ಮಾತ ಸಬ್ಸ್ಕ್ರೈಬ್ ಮಲ್ತಿರೋ ಪ್ಲೀಸ್ ಪೋದು ಸಬ್ಸ್ಕ್ರೈಬ್ ಮಲ್ಪ್ಲೆ. ಓಕೆ, ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಅಡೆ ಮುಟ್ಟ ಬಾಯ್ ಬಾಯ್.